Hello beautiful souls. Money Blockages-remove ಮಾಡೋದಕ್ಕೆ E F T technique tapping start ಮಾಡೋದು. ಸೊ ಫಸ್ಟು ಕರಾಟೆ ಚಾಪ್ ಅಂತ ಹೇಳ್ತೀವಿ, ಇಲ್ಲಿ ಸ್ಟಾರ್ಟ್ ಮಾಡೋಣ. ನಾನು ಇದನ್ನು ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಹೇಳ್ತೀನಿ, ನೀವು ಯಾವುದನ್ನು ಬೇಕಾದರೂ ಫಾಲೋ ಮಾಡ್ಬೋದು. ಫಸ್ಟು ಕರಾಟೆ ಚಾಪ್, ಇಲ್ಲಿ ಸ್ಟೇಟ್ಮೆಂಟ್ ಸೆಂಟೆನ್ಸ್ನ ಫಸ್ಟ್ ಹೇಳ್ತೀವಿ ನಾವು. Even though I have fears around money, I deeply love and accept myself. ನನಗೆ ದುಡ್ಡಿನ ವಿಷಯದಲ್ಲಿ ಹೆದರಿಕೆ ಇದ್ದರೂ ಕೂಡ ನಾನು ನನ್ನನ್ನು ಅಕ್ಸೆಪ್ಟ್ ಮಾಡ್ತೀನಿ, ನನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ. Even though part of me believes money is hard to get, I choose to let go of that belief now. Even though I might not feel worthy of money, I choose to feel safe and open to receive. ನನ್ನ ಒಂದು ಭಾಗ ಹೇಳುತ್ತೆ ನನ್ನ ಕೈಲಿ ದುಡ್ಡು ಸಂಪಾದನೆ ಮಾಡೋದು ತುಂಬ ಕಷ್ಟ ಅಂತ, ಆದರೆ ನಾನು ಆ ನಂಬಿಕೆಯನ್ನು ಇವತ್ತಿನ ದಿನ ಬಿಡ್ತಾ ಇದ್ದೀನಿ. ನಾನು ಅರ್ಹನಲ್ಲ ದುಡ್ಡು ಸಂಪಾದನೆ ಮಾಡೋದಕ್ಕೆ ಅಂತ ನಾನು ಅನ್ಕೊಂಡಿದ್ರು ಕೂಡ ಇವತ್ತಿನ ದಿನ ನಾನು ಸುರಕ್ಷಿತವಾಗಿದ್ದೀನಿ, ಓಪನ್ ಆಗಿದ್ದೀನಿ ರಿಸೀವ್ ಮಾಡೋದಕ್ಕೆ. ಸೊ ಇದನ್ನ ತ್ರೀ ಟೈಮ್ಸ್ ಹೇಳ್ತೀರಾ ನೀವು. ಈಗ ನೆಗೆಟಿವ್ ನಂಬಿಕೆಗಳು ಏನಿರುತ್ತೆ ಅದನ್ನ ತೆಗೆಯೋ ಅಂತ ಸ್ಟೇಟ್ಮೆಂಟ್ಸ್ನ ಹೇಳ್ತೀವಿ ನಾವು. I have been holding on to so much fear about money. ದುಡ್ಡಿನ ಬಗ್ಗೆ ತುಂಬ ಹೆದರಿಕೆಯನ್ನು ನನ್ನಲ್ಲಿ ನಾನು ಅಳವಡಿಸ್ಕೊಂಡ್ಬಿಟ್ಟಿದ್ದೀನಿ. I feel like it's never enough. ಯಾವತ್ತೂ ಸಾಕೇ ಆಗಲ್ಲ ದುಡ್ಡು ನನಗೆ. There's always pressure, stress and guilt. ಯಾವಾಗಲೂ ಒತ್ತಡ, ಅಂಜಿಕೆ, ಭಯ ಇದ್ದೇ ಇದೆ. Part of me believes money is bad. ದುಡ್ಡು ತುಂಬ ಕೆಟ್ಟದ್ದು ಅಂತ ನನ್ನ ಒಂದು ಭಾಗ ನಂಬಿಕೆ ಇಟ್ಟಿದೆ. Or that I will lose if I have it. ನನ್ನ ಹತ್ರ ಇದ್ದರೆ ನಾನು ಕಳ್ಕೊಂಡ್ಬಿಡ್ತೀನಿ ದುಡ್ಡನ್ನು ಅನ್ನೋ ಹೆದರಿಕೆ ಇದೆ. I have been told I am not good with money. ನನಗೆಲ್ಲ ಹೇಳಿದ್ದಾರೆ ನಾನು ದುಡ್ಡಿದ್ರೆ ಒಳ್ಳೆಯವನಲ್ಲ ಅಂತ. And I believe it. ಅದನ್ನು ನಾನು ನಂಬ್ತೀನಿ. But I am ready to release all these stories. ಆದರೆ ಈಗ ಕತೆಗಳನ್ನೆಲ್ಲ ನಾನು ರಿಲೀಸ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ. They are not mine to carry any more. ಆ ನಂಬಿಕೆಗಳೆಲ್ಲ ನನ್ನದಲ್ಲ ಇನ್ನು ಮುಂದುವರಿಸೋಕ್ಕೆ. These beliefs are not my truth. ಈ ನಂಬಿಕೆಗಳು ನನ್ನ ನಿಜವಾದ ಶಕ್ತಿಯಲ್ಲ. I release the fear of not having enough. ನನ್ನ ಹತ್ರ ಇಲ್ಲ ಅನ್ನೋ ಭಯದಿಂದ ನಾನಿವತ್ತು ಹೊರಗೆ ಬರ್ತಾ ಇದ್ದೀನಿ. I release the guilt of wanting more. ಇವತ್ತಿನ ದಿನ ನನಗಿನ್ನೂ ಹೆಚ್ಚು ಹೆಚ್ಚು ಹಣ ಬೇಕು ಅನ್ನೋ ಭಯದಿಂದ ನಾನು ಹೊರಗೆ ಬರ್ತಾ ಇದ್ದೀನಿ. I let go of the belief that I am not worthy of wealth. ನಾನು ಅರ್ಹನಲ್ಲ ಅನ್ನೋ ನಂಬಿಕೆಯಿಂದ ನನ್ನನ್ನು ನಾನು ಹೊರಗೆ ತರ್ತಾ ಇದ್ದೀನಿ. I forgive myself for struggling. ನನ್ನನ್ನು ನಾನು ಕ್ಷಮಿಸ್ತೀನಿ ಈ ಒದ್ದಾಟದಿಂದ. I forgive my past around money.
ನಾನು ಯಾವುದಕ್ಕೆ ಹೆದರ್ಕೊಳ್ತಾ ಇದ್ನೋ ಅದರಿಂದ ನಾನು ನನ್ನನ್ನು ನಾನು ಕ್ಷಮಿಸ್ತೀನಿ. And I choose to create new money story. ಹೊಸ ಕಥೆಯನ್ನು ನಾನು ಸೃಷ್ಟಿ ಮಾಡ್ತೀನಿ, ನಾನು ಅಭಿವೃದ್ಧಿಯಾಗಿ ಹಣ ಸಂಪಾದನೆ ಮಾಡುತ್ತೇನೆ ಎಂದು. ಸೊ ಈಗ ಹೊಸ ಬಿಲೀಫ್ ಸಿಸ್ಟಮ್ನ ಹಾಕ್ತಾ ಇದ್ದೀವಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ. I am worthy of money. ನಾನು ತುಂಬ ಹಣ ಪಡೆಯಲು ಯೋಗ್ಯನಾಗಿದ್ದೇನೆ. It is safe for me to receive. ನಾನು ಸುರಕ್ಷಿತವಾಗಿದ್ದೇನೆ ಈ ಹಣವನ್ನು ಪಡೆಯಲು. I welcome abundance into my life. ನಾನೀಗ ಸಮೃದ್ಧಿ ಮತ್ತು ಅಭಿವೃದ್ಧಿಯಾಗಿರುವಂಥ ಜೀವನವನ್ನು ಸ್ವಾಗತಿಸುತ್ತೇನೆ. I am aligned with financial freedom. ಈಗ ನಾನು ಅಭಿವೃದ್ಧಿಯ ಕಡೆಗೆ ಅಲೈನ್ ಆಗಿದ್ದೀನಿ. Money flows to me with ease. ಹಣ ನನ್ನಲ್ಲಿ ಸುಲಭವಾಗಿ ಬರ್ತಾ ಇದೆ. I trust the universe to support me. ಆ ಬ್ರಹ್ಮಾಂಡ ಕೂಡ ನನ್ನನ್ನು ಸಪೋರ್ಟ್ ಮಾಡ್ತಾ ಇದೆ ಅಂತ ನಾನು ನಂಬಿದ್ದೀನಿ. I am open to new opportunities. ಹೊಸ ಹೊಸ ಆಪರ್ಚುನಿಟಿಗಳಿಗೆ ನಾನು ಈಗ ಓಪನ್ ಆಗಿದ್ದೀನಿ. I allow myself to receive now. ನಾನೀಗ ನನಗೆ ನಾನು ಪರ್ಮಿಷನ್ ಕೊಡ್ತೀನಿ ಈ ಹಣವನ್ನು ಪಡೆಯೋದಿಕ್ಕೆ. I choose a new story around money. ಈಗ ನಾನು ಹೊಸ ಕಥೆಯನ್ನು ಬರಿತಾ ಇದ್ದೇನೆ ಹಣದ ಸುತ್ತ. I am a magnet for wealth. ಈಗ ನಾನು ಅಭಿವೃದ್ಧಿಗೆ ಮ್ಯಾಗ್ನೆಟ್ ಆಗಿದ್ದೀನಿ. I am expanding my capacity to receive. ನಾನು ಹಣ ಪಡೆಯೋದಿಕ್ಕೆ ನನ್ನನ್ನು ನಾನು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀನಿ. Abundance is my natural state. ಅಭಿವೃದ್ಧಿ ಅನ್ನೋದು ನನ್ನೊಳಗೆ ಅಳವಡಿಸಿದೆ. I feel calm, supported and secure. ನಾನೀಗ ಸುರಕ್ಷಿತವಾಗಿದ್ದೇನೆ, ಸಪೋರ್ಟ್ ಸಿಗ್ತಾ ಇದೆ ನನಗೆ ಹಾಗೂ ಕಾಮ್ ಆಗಿದ್ದೀನಿ. I am financially free. ನಾನೀಗ ಅಭಿವೃದ್ಧನಾಗಿ ಸಮೃದ್ಧನಾಗಿದ್ದೇನೆ. Money loves me. ಹಣ ನನ್ನನ್ನು ತುಂಬ ಪ್ರೀತಿಸುತ್ತೆ. And I love money. ನಾನು ಹಣವನ್ನು ತುಂಬ ಪ್ರೀತಿಸ್ತೀನಿ. I am financially abundant. ನನ್ನ ಹತ್ರ ಹಣ ಸಮೃದ್ಧಿಯಾಗಿ ಬಂದಿದೆ. I am open to receive money expected and unexpected sources. ನಾನೀಗ ಹಣವನ್ನು ಸ್ವೀಕಾರ ಮಾಡೋದಕ್ಕೆ ಒಪ್ಪಿಕೊಂಡಿದ್ದೇನೆ. I trust the divine timings. ಆ ಡಿವೈನ್ ಟೈಮಿಂಗ್ಸಲ್ಲಿ ನನಗೆ ನಂಬಿಕೆ ಇದೆ. I am supported by the universe. Universe ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದೆ. My bank account is growing every day. ನನ್ನ ಬ್ಯಾಂಕ್ ಅಕೌಂಟು ದಿನ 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 ಬೆಳೀತಾ ಇದೆ. I am deeply grateful for the money that flows me. ನನ್ನ ಹತ್ರ ಬರುತ್ತಿರುವ ಹಣಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿದ್ದೀನಿ. I let go, I receive, I allow.
ನಾನು let go ಮಾಡ್ತೀನಿ, ನಾನು ಅಲೋ ಮಾಡ್ತಾ ಇದ್ದೀನಿ, ನಾನು ರಿಸೀವ್ ಮಾಡ್ತಾ ಇದ್ದೀನಿ ಈಗ. ಸೊ ಇದಕ್ಕೆ ಟ್ಯಾಪಿಂಗ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನೀವು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಈ ಇ ಎಫ್ ಟಿನ ಟ್ಯಾಪಿಂಗ್ ಟೆಕ್ನಿಕ್ಕನ್ನು ಮಾಡೋದು ಅಂತ ತಿಳ್ಕೊಳ್ಬೇಕು ಅಂತ ಇಷ್ಟ ಇದ್ದರೆ, ಯಾವ ಏರಿಯಾಸ್ ಆಫ್ our ಲೈಫಲ್ಲೂ ಕೂಡ ನಾವು ಈ ಟ್ಯಾಪಿಂಗ್ ಮೆಥಡ್ನ ಯೂಸ್ ಮಾಡ್ಕೊಳ್ಬೋದು. ಸೊ ನಿಮಗೆಲ್ಲ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಜುಲೈ ಹದಿಮೂರನೇ ತಾರೀಕು ಭಾನುವಾರ ನಾನು ಇ ಎಫ್ ಟಿ ಟೆಕ್ನಿಕ್ಕಿಂದು ವರ್ಕ್ಶಾಪ್ ತರ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಗೈಡೆನ್ಸ್ ಕೊಡ್ತೀನಿ, ಹೇಗೆ ಈ ಎಫ್ ಟಿನ ಯೂಸ್ ಮಾಡ್ಕೊಳ್ಬೋದು, ಯಾವಾಗ ಇದನ್ನು ಯೂಸ್ ಮಾಡಬೇಕು, ಯಾವ ರೀತಿನಲ್ಲಿ ಯೂಸ್ ಮಾಡಬೇಕು, ಎಷ್ಟು ಸಲ ಇದನ್ನು ಯೂಸ್ ಮಾಡಬೇಕು, ನಮ್ಮ ಲೈಫಿನ ಬೆಟರ್ಮೆಂಟ್ಗೆ ಎಲ್ಲ ಏರಿಯಾಸ್ ಆಫ್ our ಲೈಫಲ್ಲಿ ಅಭಿವೃದ್ಧಿ ತರೋದಕ್ಕೆ ನಾವು ಇದನ್ನು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನೆಲ್ಲ ಆ ವರ್ಕ್ಶಾಪಲ್ಲಿ ಹೇಳ್ಕೊಡ್ತೀನಿ. ಹೀಲಿಂಗ್ ಕೂಡ ನಾನು ಮಾಡಿಸ್ತೀನಿ ಅವತ್ತಿನ ದಿನ, ಅದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಭಾನುವಾರ ಜುಲೈ ಹದಿಮೂರನೇ ತಾರೀಕು ಎರಡೂವರೆ ಗಂಟೆ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ ಆಗುತ್ತೆ. ಈ ವರ್ಕ್ಶಾಪ್ ಅಟೆಂಡ್ ಮಾಡೋದಕ್ಕೆ ಒಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಫ್ರೀಯಾಗಿ ಈ ಸ್ಟೇಟ್ಮೆಂಟ್ಸ್ಗಳು, ಈ ಅಫರ್ಮೇಷನ್ಸ್ಗಳು ಎಲ್ಲ ನಿಮಗೆ ಪಿ ಡಿ ಎಫ್ ಫೈಲ್ ಮುಖಾಂತರ ಸಿಕ್ಕತ್ತೆ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತ ಜಾಯ್ನ್. ಈ ವರ್ಕ್ಶಾಪಿಗೆ ನಿಮಗೆಲ್ಲ ಏನು ತೊಗೊಂಡು ಬರಬೇಕು ಅಂತ ಹೇಳಿ ಒಂದು ಡೀಟೇಲ್ ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದರೆ ಜಾಯ್ನ್ ಆಗಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so much. ಯಾರೆಲ್ಲ ಇದಕ್ಕೆ ರಿಜಿಸ್ಟರ್ ಮಾಡಿದ್ದೀರಾ ಆಲ್ರೆಡಿ ಅವರೆಲ್ಲರಿಗೂ thank you, thank you, thank you, thank you so much for watching.